Hi friends, welcome to Diya YouTube channel. ನಾನು ಇವತ್ತೊಂದು ಚಿಕ್ಕದಾಗಿರೋ ವಿಡಿಯೋನ ಹಾಕ್ತಾ ಇದ್ದೀನಿ. ಇದು ಫೆಬ್ರವರಿ ಫೋರ್ಟೀನ್ತ್ ವ್ಯಾಲೆಂಟೈನ್ಸ್ ಡೇ ಇದು ನಾನು ಹೇಗೆ ಆಚರಣೆ ಮಾಡಿದ್ವಿ ನಾವು ಅಂತ ತೋರಿಸ್ತಾ ಇದ್ದೀನಿ. ಈ ಒಂದು ಫೆಬ್ರವರಿ ಫೋರ್ಟೀನ್ ಫೋರ್ಟೀನ್ತು ನಮಗೆ ಎಷ್ಟು ಇಂಪಾರ್ಟೆಂಟ್ ಅಂದರೆ, ಈ ಫ ಫೋರ್ಟೀನ್ತಲ್ಲಿ ನನ್ನ ಹಸ್ಬೆಂಡು ಅತ್ತೆ ಮನೆ ಕಡೆಯವರು ನನ್ನ ನೋಡೋಕ್ಕೆ ಬಂದಿದ್ದ ದಿನ. ಸೊ ಈ ದಿನ ನಾವು ಯಾವತ್ತೂ ಮಿಸ್ ಕಾ ಮಿಸ್ ಮಾಡ್ಕೊಳ್ಳಲ್ಲ. ಎಷ್ಟೇ ಕೆಲಸ ಇದ್ದರೂ ಈ ದಿನ ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ. ನಮ್ಮ ಮನೆಯವರು ಗ್ಯಾರಂಟಿ ಕರ್ಕೊಂಡು ಹೋಗೇ ಹೋಗ್ತಾರೆ. ನಾವು ಹೊರಗಡೆ ಹೋಗಿ ತಿರುಗಾಡ್ಕೊಂಡು ಬಂದೇ ಬರ್ತೀವಿ. ಆಮೇಲೆ ನನ್ನ ಮಕ್ಳಿಗೇನು ಇದನ್ನೆಲ್ಲ ಕರ್ಕೊಂಡು ಹೋಗೋದಿಲ್ಲ. ಹಾಗೆ ಇದು ನಿಯರ್ ನಮ್ಮ ಮನೆ ಹತ್ರನೇ ಆರ್ ಆರ್ ನಗರದಲ್ಲಿ ಒಂದು ಪಬ್ ಆ್ಯಂಡ್ ರೆಸ್ಟೋರೆಂಟ್ ಇತ್ತು. ತುಂಬ ಚೆನ್ನಾಗಿದೆ, ಬಾ ನೋಡೋಣ, ಹಂಗೆ ಕರ್ಕೊಂಡು ಹೋಗೋಣ ಅಂತ ಅಂದರು. ಆಮೇಲೆ ನನ್ನ ಮಕ್ಳಿಗೂ ನಮ್ಮ ಮನೆಯವರು ಒಂದು ಕರ್ಕೊಂಡೋಗಿ ಹೊರಗಡೆ ಅವ್ರಿಗೆ ಏನು ಬೇಕೋ ಅದೆಲ್ಲ ತಿನ್ನಿಸ್ಕೊಂಡು ಕರ್ಕೊಂಡು ಬಂದುಬಿಟ್ಟಿದ್ರು. ನೋಡಿ, ಈ ಥರ ರೆಡಿ ಮಾಡಿ ನಂಗೆ ಫೋಟೋ ಕಳಿಸಿದ್ರು. ಯಾಕಂದರೆ ನಂಗೆ ಆಫೀಸ್ ಇತ್ತಲ್ವ, ಅದರಿಂದ ಅವರೇ ರೆಡಿ ಮಾಡಿ ಒಂದು ಫೋಟೋಗೆ ಹಾಕಿದ್ರು. ಆಮೇಲೆ ನಾವು ಎಂಟ್ರಿ ಆದ್ವಿ. ಹೋಟೆಲ್ಗೆ ಎಂಟ್ರಿ ಆಗಿದ ತಕ್ಷಣ ಮೇಲೆ ಹೋಗಬೇಕು. ಕೆಳಗಡೆ ಹೋಗಿದ ತಕ್ಷಣ ಅದು ಹಾರ್ಟ್ ಶೇಪ್ದಲ್ಲಾಯಿತು. ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಫಸ್ಟು ನಾವು ಮೇಲೆ ಹೋಗಿ ಬಂದುಬಿಡೋಣ, ಲಾಸ್ಟಲ್ಲಿ ಹಿಡಿಯೋಣ ಅಂದ್ಬಿಟ್ಟು ನಾವು ಬಂದು ಫಸ್ಟು ಪ್ಲೇಸ್ನ ನಾವು ರಿಸರ್ವ್ ಮಾಡ್ಕೊಂಡು ಕೂತ್ಕೊಂಡ್ವಿ. ಇಲ್ಲಿ ಏನಂತಂದರೆ ನೋಡಿ, ಈ ಥರ ಸ್ಕ್ಯಾನರಿಂದ ನಾವು ಆರ್ಡ್ರ್ ಮಾಡಬೇಕಾಗುತ್ತೆ. ಸ್ಕ್ಯಾನ್ ಮಾಡಿದ ತಕ್ಷಣ ನಮ್ಗೆ ಏನು ಬೇಕೋ ಅದನ್ನು ನಾವು ಅದರಲ್ಲಿ ಆರ್ಡ್ರ್ ಮಾಡ್ಕೋಬೇಕು. ನಾವು ನಾನ್ ವೆಜ್ನ ಆರ್ಡ್ರ್ ಮಾಡ್ಕೊಂಡ್ವಿ. ನಾವು ಆ ನಾನ್ ವೆಜ್ಜಲ್ಲಿ ನಮ್ಗೆ ಏನು ಬೇಕೋ ಲೈಟ್ ಫುಡ್ ತೊಗೊಂಡ್ವಿ ಅಷ್ಟೇ. ಯಾಕಂದರೆ already four fifty five o'clock ಆಗಿಬಿಟ್ಟಿತ್ತು. ಅಷ್ಟೊತ್ತಿನಲ್ಲಿ ಏನೂ ಸಿಗೋದಿಲ್ಲ. ಇನ್ನು ಒಂದು ಸ್ವಲ್ಪ ತಿರೋಣ ಅಂತಂದರೆ ನಾನು ಬೇರೆ ಲೈವ್ ಮಾಡ್ತೀನಲ್ವ, ಅದಕ್ಕೆ ಪ್ರಾಬ್ಲಮ್ ಆಗೋದು ಬೇಡ ಅಂತ ನಮ್ಮ ಮನೆಯವ್ರು ಬೇಗ ಮುಗಿಸ್ಕೊ ಬಂದುಬಿಡೋಣ ನಡಿ ಅಂತಂದರು. So one half an hour one hour spend ಮಾಡಿಬಿಟ್ಟು ನಾವು ಬಂದುಬಿಟ್ವಿ. ಆಮೇಲೆ ಅಲ್ಲೇನಂದರೆ ಇಂಥ ಹೋಟೆಲೆಲ್ಲ ಸ್ಪೆಂಡ್ ಮಾಡಬೇಕು ಟೈಮ್ಸ್ನ, ತುಂಬ ಟೈಮ್ ಇರಬೇಕು, ಆರಾಮಾಗಿ ಕುತ್ಕೊಂಡು ತಿನ್ನಬೇಕು. ಆದರೆ ನಮ್ಮಂಥ ಫ್ಯಾಮಿಲಿಗೆಲ್ಲ ನಾವೇನಂದರೆ ಗೊತ್ತಾ, ಒಂದು ಹೋಟೆಲ್ಗೆ ಹೋದರೆ ಪ ಪ ಅಂತಾರೆ ಪಟ ಪಟ ತಿನ್ಬಿಡ್ಬೇಕು, ಪಟ ಪಟ ಮನೆಗೆ ಬಂದುಬಿಡ್ಬೇಕು. ಆ ಥರ ನಮ್ಮಂಥವ್ರದ್ದು ಲೇಡೀಸ್ದು ಆ ಥರ ಇರುತ್ತೆ ನೋಡಿ. ಬೇಗ ಬೇಗ ತಿನ್ಕೊಂಡು ಬೇಗ ಬೇಗ ಬಿಲ್ಲು ಪೇ ಮಾಡಿಬಿಟ್ಟು ಜಾಸ್ತಿ ಹೊತ್ತು ನಾವು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ, ಟೈಮ್ ಇರಲಿಲ್ಲ. ಯಾಕಂದರೆ ಮಕ್ಕಳು ಮನೇಲೇ ಇದ್ದರು. ನೋಡಿ, ಈ ಥರ ತುಂಬ ಚೆನ್ನಾಗಿತ್ತು ಹೋಟ್ಲಂತೂ, ಸಖತ್ತಾಗಿತ್ತು ನೋಡಿ ಸ್ಟೋರೀಸ್ ಅಂತ. ಆಮೇಲೆ ಅಲ್ಲೂ ಅಷ್ಟೇ ಒಂದು ಯಾವುದೋ ಕೋತಿ ಬಂದುಬಿಟ್ಟಿತ್ತು, ಪಾಪ ಅಲ್ಲಿ ಕುತ್ಕೊಳ್ಳೋಕ್ಕೆ ಬಿಡ್ತಾ ಇರಲಿಲ್ಲ. ಆಮೇಲೆ ಅವರೆಲ್ಲ ಈ ಕಡೆ ಬಂದು ಕುತ್ಕೊಂಡು ತಿಂತಾಯಿದ್ರು. ಆಮೇಲೆ ಹಾಗೆ ಕೆಳಗಡೆ ಇಳಿದ್ವಿ. ನಮ್ಮ ಮನೆಯವ್ರು ಹಾಗೆ ವಿಡಿಯೋ ಮಾಡಿಕೊಂಡ್ರು. ಹಾಗೆ ಕೆಳಗಡೆ ಬಂದ್ವಿ. ನೋಡಿ, ಇದು ಎಷ್ಟು ಚೆನ್ನಾಗಿತ್ತು ಅಂದರೆ ನನಗಂತೂ ಫುಲ್ ಖುಷಿಯಾಗೋಯ್ತು. ನಮ್ಮ ಮನೆಯವ್ರೇನು ಇಲ್ಲೇ ಇರ್ತೀಯ, ನೀನು ಇಲ್ಲೇ ಇರ್ತೀಯ, ಬಾ ಬಾ ಅಂತಾರೆ. ಇರು, ಒಂದೇ ಒಂದು ವಿಡಿಯೋ ಮಾಡೋಣ, ಒಂದೇ ಒಂದು ರೆಕಾರ್ಡ್ ಮಾಡು, ಒಂದೇ ಒಂದು ರೆಕಾರ್ಡ್ ಮಾಡು ಅಂತ ಫೋಟೋ ಸರಿಗೆ ಬರಲಿಲ್ಲ. ಎಷ್ಟು ಸರಿ ಡಿಲೀಟ್ ಮಾಡಿ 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 ತೆಗ್ಸಿದ್ದು ಗೊತ್ತಾ. ಲಾಸ್ಟಿಗೆ ಫೈನಲಾಗಿ ಚೆನ್ನಾಗಿ ಬಂತು. ಇದೊಂದು ಶಾರ್ಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ ವಿಡಿಯೋ. ಆಮೇಲೆ ಕೆಳಗಿಳಿದು ಬಂದ್ವಿ. ಹಾಗೆ ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Thank you. Bye.